ಕೆರೆ ಉಳಿಸಲು ಹೋರಾಟ ಮಾಡಿದ ವೃದ್ಧರಿಗೆ ಸಿಪಿಐ ಧಮಕಿ ಪ್ರಕರಣ. ಕೆರೆ ರಾಮಣ್ಣ ಅವರಿಗೆ ಧಮಕಿ ಹಾಕಿರುವ ವಿಚಾರ ಹಿನ್ನೆಲೆ ಪೊಲೀಸ್ ಠಾಣೆ ಮುಂದೆ ಸಿಪಿಐ ವಿರುದ್ಧ ಪ್ರತಿಭಟನೆ. ಕೆರೆ ರಾಮಣ್ಣ ಪರ ಕನ್ನಡ ಪರ ಸಂಘಟನೆ ಹಾಗೂ ಸ್ಥಳೀಯರು ಪ್ರತಿಭಟನೆಯಲ್ಲಿ ಭಾಗಿ. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ. ನೂರಾರು ಕನ್ನಡ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಸಿಪಿಐ ಮುರಳೀಧರ್ನನ್ನ ಕೂಡಲೇ ಕೆಲಸದಿಂದ ವಜಾ ಮಾಡುವಂತೆ ಒತ್ತಾಯ. ವೃದ್ಧ ವ್ಯಕ್ತಿಯನ್ನ ಠಾಣೆಯಲ್ಲಿ ಅಪಮಾನಿಸಿ ನಿಂದಿಸಿದಂತಹ ಸಿಪಿಐ ಮುರಳೀಧರ್. ಇದರ ಬಗ್ಗೆ News 81 Kannada ಸವಿಸ್ತಾರವಾಗಿ ಸುದ್ದಿಯನ್ನ ಪ್ರಕಟಿಸಿತ್ತು. ಇದರ ಬೆನ್ನಲ್ಲೇ ಸಂಘಟನೆಗಳಿಂದ ಪ್ರತಿಭಟನೆ ವಜಾ ಮಾಡುವಂತೆ ಆಗ್ರಹ.
ಹ್ಯೂಮನ್ ರೈಟ್ಸ್ ಅವರು ಎಲ್ಲ ಇದ್ ಮಾಡ್ಬಿಟ್ಟು ವಿಡಿಯೋ ಎಲ್ಲ ಮಾಡಿ 112 ಅಲ್ಲೇ ನಿಂತ್ಕೊಂಡು ಕಾಲ್ ಮಾಡಿದ್ರು ಕೂಡ ಇವ್ರು ಹೋಗಿ ಅವರು ಏನ್ ಕಂಪನಿ ಅವ್ರು ಇದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಯಾರು ಹೋಗಿ ಅಲ್ಲಿ ಹೋರಾಟ ಮಾಡಿದ್ರು ಅವ್ರನ್ನೇ ಅರೆಸ್ಟ್ ಮಾಡಿದ್ರು ಆಯ್ತಾ. ಅವಾಗ ನಾವ್ ಬಂದ್ರೆ ನಮಗೂ ಕೂಡ ಮರ್ಯಾದೆ ಇಲ್ದಂಗ್ ಮಾತಾಡಿ, ನೀವೇನು ನೀವ್ ಹೋಗಿ ಅಧಿಕಾರಿಗಳ ಹತ್ರ ಹೋಗಿ ನೀವು ಡೈರೆಕ್ಟ್ ಆಗಿ ಸೀಸ್ ಮಾಡಂಗಿಲ್ಲ, ಡೈರೆಕ್ಟ್ ಆಗಿ ಹೋಗಂಗ್ ವಿಡಿಯೋ ಮಾಡಂಗಿಲ್ಲ ಅಂತ. ಇವ್ರ ವಯಸ್ಸೇನಿದೆ ಸರ್ ಇವ್ರದ್ದು?
ಸರ್, ಈಗ ನಾವೆಲ್ಲ ಒಂದ್ ನಿಮಿಷ
ಚೂರಾದ್ರೂ ಇರ್ಬೇಕು ಅಧಿಕಾರಿಗಳಿಗೆ.
ನೋಡಿ ಸಾಹೇಬ್ರೆ, ಪೊಲೀಸ್ ಫೇವರ್ ನಾವೆಲ್ಲ ಪೊಲೀಸ್. ಒಂದ್ ದಿವಸ ನೀವು ರಜೆ ಹಾಕಿದ್ರೆ ಎಷ್ಟು ಹೆಣಗಳು ಬಿದ್ದೈತವೆ, ಎಷ್ಟು ರೇಪ್ಗಳು ಆಯ್ತವೆ, ಏನ್ ಕೊಡ್ತೀವಿ. ಆದ್ರೆ ನಮ್ಗೆ ಇವತ್ತು ಬೇಜಾರಾಗಿದೆ. ಒಳ್ಳೊಳ್ಳೆ ಪೊಲೀಸ್
ಬೇರೆ ಸ್ಟೇಷನ್ ಅಲ್ಲಿ ಎಲ್ಲೂ ಇಲ್ಲ ಸರ್, ಇದೊಂದು ಸ್ಟೇಷನ್ ಮಾತ್ರ ಯಾಕೆ ಈ ತರ?
ಅಲೋಕ್ ಕುಮಾರ್ ಸಾಹೇಬ್ರ ಆಗ್ಬೋದು, ಭಾಸ್ಕರ್ ರಾವ್ ಆಗ್ಬೋದು, ಸುಭಾಷ್ ಭರಣಿ ಆಗ್ಬೋದು, ನಮ್ಮ KVK Reddy ಆಗ್ಬೋದು, ಉತ್ತಪ್ಪ ಅವ್ರು ಆಗ್ಬೋದು, ಎಲ್ಲಾ ಪೊಲೀಸ್ ಆಫೀಸರ್ಗಳು ನಾವು ನೋಡಿದ್ದೀವಿ. ಬಟ್ ವಯಸ್ಸಾದವರು ಅವರು.
ಒಬ್ಬ ಡಿವೈಎಸ್ಪಿ ಅವರು
ಮತ್ತೆ ಎಂತ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಸರ್ ಇದು? ಇರ್ಲಿ ಸಿಎಂ ಪ್ರಾಬ್ಲಮ್ ಇರ್ಲಿ, ನಮ್ಮಿಂದ ಸಿಎಂ ನಾವು ಎಲೆಕ್ಟೆಡ್ ಮಾಡಿರೋ ಸರ್ ಸಿಎಂ, ನಮ್ಮ ಸೇವಕ ಸಿಎಂ, ಸಿಎಂ ಅಂತ ಏನಿದ್ದೀರಲ್ಲ, ನಾನು ಮತದಾರ ಸಿಎಂ ಬೇರೆ ಅಲ್ಲ, ನಾನು ಬೇರೆ ಅಲ್ಲ.
ಆಯ್ತು, ಮಾಡಿ. ಅಲ್ಲ, ಡಿಎಸ್ಪಿ ಹತ್ರ ಹೋಗೋದು ಬೇಡ.
ನಮ್ಮ
ಸಿಎಂ ಗಾಡಿ ಎಷ್ಟೊತ್ತಿಗೆ ಪಾಸ್ ಆಗುತ್ತೆ ನೋಡ್ಕೊಂಡು
ಬೇಡ ಸರ್.
ಹೋಗಿ, ನ್ಯಾಷನಲ್
ಮತ್ತೆ ಏನು
ಈಗ ಬಟ್ಟೆ ಬಿಸ್ತೀನಿ ಹೊಡಿಲಿ. ಈಗ ಬಟ್ಟೆ ಬಿಸ್ತೀನಿ ಸರ್ ನಾನು. ಅಲ್ಲ, ಬಟ್ಟೆ ಬಿಚ್ಚಿ ಹೊಡಿತೀನಿ ಅಂದ್ರೆ ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ನೀನ್ ಬಾ ಅಂತ ಹೇಳಿ. ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ನೀನ್ ಬಾ ಅಂತ ಹೇಳಿ. ಅವ್ರ ಅಪ್ಪಂಗೆ ಹುಟ್ಟಿದ್ರೆ ಈಗ ನಾನು ಹೊಡಿಲಿ.
ಕರ್ಸಿ ಸರ್ ಅವ್ರನ್ನ.
ನಮ್ಮ ಅಪ್ಪಂಗೆ ಹುಟ್ಟಿದ್ರೆ ನಾನು ಬಂದಿದ್ದೀನಿ. ಈಗ ಅವ್ರ ಅಪ್ಪಂಗೆ ಹುಟ್ಟಿದ್ರೆ ನಾನು ಬಂದು ಹೊಡಿಲಿ. ಅವನು ಈಗ ತಾಕತ್ತಿದ್ರೆ ಆ ಕೃಷ್ಣಮೂರ್ತಿ ನಾನು ನಿನ್ನ 25 ತೆಗಿತಾನೆ. ಏನೈತೆ ಅದ್ರಾಗೆ? ಕೃಷ್ಣ ನಾವು ಯಾವ್ದಾದ್ರು ಒಂದು ಕೇಸಲ್ಲಿ ಕೇಳಿ ಇಲ್ಲಿ ಮಾನ್ಯಗಳಿಗೆ ನಂದು ಯಾವ್ದಾದ್ರು ಜಿಂದಾಲ್ ಒಂದು ಬಿಟ್ಟೆ ಯಾವ್ದಾದ್ರು ಕೇಸ್ ಇದ್ರೆ ನೀವೇನ್ ಬೇಕಾದ್ರೂ ಶಿಕ್ಷೆ ಕೊಡಿ.
ಸಾರ್ವಜನಿಕರು ಯಾರೇ ಬಂದ್ರೂ ಮಾತಿನ ಒಂದು ಹಿಡಿತದಲ್ಲಿ ಇಟ್ಕೊಂಡಿಲ್ದ ಹಾಗೆ ದರ್ಪವನ್ನು ತೋರಿಸ್ತಾರೆ.
ನಮಗೆ ಪೀಣ್ಯ. ಪೀಣ್ಯ. ಅಲ್ಲ, ಪೀಣ್ಯ.
ಚಪ್ಪಲಿನೂ ನಮ್ದಿದೆ, ಬಂದು ಹೊಡಿಬೇಕು ಅವ್ರು.
ಅದು ಹೇಳ್ತೀನಿ, ಇದೊಂದು ಮಾತು ಹೇಳ್ತೀನಿ ಕೇಳಿ ಸರ್. ಸರ್, ನಮ್ಮ ಬಟ್ಟೆ ಬಿಚ್ಚಿ ಹೊಡಿತೀನಿ ಅಂತ ಹೇಳವ್ನೆ. ಬಟ್ಟೆ ಬಿಚ್ಚಿ ಹೊಡಿತೀನಿ ಅಂತ ಹೇಳವ್ನೆ.
ಖುದ್ದಾಗಿ ನಾನು
ಕೆರ ತಿನ್ನೋನು ಸರ್, ಎಕ್ಕಡ ತಿನ್ನೋನು ಅಂತ ಅಂದವ್ನೆ. ಅವ್ನ ವಯಸ್ಸೇನು, ನನ್ನ ವಯಸ್ಸೇನು?
ಧಾಟಿ ಸರಿ ಇಲ್ಲ.
ಮಾತಾಡಮ್ಮ.
ಸರ್, ಏನ್ ಗೊತ್ತಾ ಸರ್, ಅವರು ಇವರಿಗೆ ರಾಮಣ್ಣ ಸರ್ಗೆ ಅಂತಲ್ಲ, ನಾನು ಬಂದಿದ್ದೀನಿ ಒಂದು ಹುಡುಗನ ವಿಷಯದಲ್ಲಿ ಬಂದಾಗ ಅವರು ಹೆಣ್ಣು ಮಕ್ಕಳಿಗೆ ಮಾತಾಡುವಂತ ಧಾಟಿ ಸರಿ ಇಲ್ಲ. ಮುರಳಿ ಸರ್ಗೆ ಯೂನಿಫಾರ್ಮ್ ಹಾಕೊಂಡಿದ್ದೀನಿ ನಾನು, ಒಂದು ಖದರ್ ಇದೆ ಅಂತ ಹೇಳ್ಕೊಂಡು ಸಾರ್ವಜನಿಕರ ಮೇಲೆ ದರ್ಪನು ತೋರ್ಸಕ್ಕೆ ಯಾರು ಯಾರು ಅಧಿಕಾರವನ್ನು ಕೊಟ್ಟಿಲ್ಲ, ಗೊತ್ತಾಯ್ತಾ? ತುಂಬಾ ಸಾಮಾನ್ಯ ಜನರುಗಳು ಬರ್ತಾರೆ, ಅವ್ರಿಗೆ ನಾವು ಪ್ರೀತಿಯಿಂದ ಮಾತಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಅವ್ನು ಎಷ್ಟೇ ದೊಡ್ಡ ಅಧಿಕಾರಿ ಆಗಿರ್ಲಿ, ಗೊತ್ತಾಯ್ತಾ? ಹಾಗಂತ ಹೇಳ್ಕೊಂಡು ನಮಗೆ ನ್ಯಾಯ ಬೇಕು. ಇವರು ಅವ್ರ ಅಪ್ಪನ ಸಮಾನವಾಗಿರುವಂತ ರಾಮಣ್ಣನವರ ಮೇಲೇನೆ ಈ ತರ ದರ್ಪ ತೋರ್ಸಿದ ಮೇಲೆ ಇನ್ನು ಉಳಿದವರು ಬಂದಾಗ ಯಾವ ತರ ಅವ್ರು ಬಿಹೇವ್ ಮಾಡಲ್ಲ ಅನ್ನೋದು ಇದು ಪ್ರಶ್ನೆ. ನಮಗೆ ನ್ಯಾಯ ಬೇಕು.
ಸರ್, ನಾನು ಒಳಗೆ ಹೋದ ತಕ್ಷಣ ಸ್ವಾಮಿ ನಮಸ್ಕಾರ ಅಂತ ಎರಡು ಕೈ ಮುಗ್ದಿದ್ದೀನಿ. ಆ ಬೆಲೆ ಕೊಟ್ಟಾರ ನನ್ಗೆ.
ಈ ಮುಂಚೆ ಒಬ್ರು ಅಧಿಕಾರಿ ಇದ್ರಲ್ಲ ಇಲ್ಲಿ, ಸಬ್ ಇನ್ಸ್ಪೆಕ್ಟರ್ ಇದ್ರಲ್ಲ, ಅವರು ಕೂಡ ಇಲ್ಲೊಂದು ಪ್ಲಾಸ್ಟಿಕ್ ಕವರ್ದು ಒಂದು
ಸ್ವಾಮಿ ನಮಸ್ಕಾರ ಅಂದೆ. ಅವರು ಫೋನ್ ಮಾಡಿದ್ರು 6, 5:30ಗೆ. 5:30 ಫೋನ್ ಮಾಡಿದ ತಕ್ಷಣ ನಾನೇನು ಮಾಡಿದೆ, ಹಿಂದೆನೇ ಬಂದು ಯಾಕೆ ಪೊಲೀಸ್ನವ್ರು ಯಾಕೆ ಇದು ಮಾಡೋರು ಅಂತ. ಸಾಯಂಕಾಲ 5:30ಗೆ ಇಲ್ಲಿ ಬರೋವಾಗ 6 ಗಂಟೆ ಆಯಿತು. ನಾನು ಆಯಿತು ಹೋದೆ. ಆಮೇಲೆ ಎಲ್ಲ ಈ ಪೊಲೀಸ್ನವರು ಒಳಗಡೆ ಅವ್ರೆ ಅಂದರು. ಹೋದೆ. ಹೋದ ತಕ್ಷಣ ನಮಸ್ಕಾರ ಸ್ವಾಮಿ ಅಂದೆ. ಹಾಂ, ಏನೇ ಏನು ನಿನ್ನ ಹೆಸರು? ನನ್ನ ಹೆಸರು ರಾಮಕೃಷ್ಣಯ್ಯ. ನಿಮ್ಮ ಅಪ್ಪನ ಹೆಸರು? ನಾನು ಹೇಳಿದೆ, ಅಡ್ರೆಸ್ ಹೇಳಿದೆ, ನರಸಿಂಹಯ್ಯ. ಫೋನ್ ನಂಬರ್ ಏನು ಹೇಳಿದೆ. ಆಮೇಲೆ ಯಾವುದೋ ಒಂದು ಫೋನ್ ಬಂತು, ಮಾತಾಡ್ಕೊಂಡು ಹಂಗೇ ಕುಂತಿದ್ರು. ಆಮೇಲೆ ಅದಾದಿಂದನೇ "You are you, who are you?" ನನ್ಗೆ ಹೇಳಕ್ ಬಂದ್ರಲ್ವ, ಇಂಗ್ಲೀಷ್ ಓದಿದ್ರಲ್ವಾ, "Who are you" ಅಂತಂದ. ನಾನು ಮಾತಾಡಲಿಲ್ಲ. ತಿರ್ಗಾ "Who are you" ಅಂದ. ಗೊತ್ತಾಯ್ತಾ ಅಂದ. ನನಗೇನು ಗೊತ್ತಾಗಿಲ್ಲ ಸ್ವಾಮಿ, ಇಂಗ್ಲೀಷ್ ನಾನು ಓದಿಲ್ಲ ಅಂದೆ. ನೀನು ಯಾವನು, ನೀನು ಯಾವನಲ್ಲಿ ಹೋಗಿ ತಡೆಯೋಕ್ಕೆ ನೀನು ಏನಕ್ಕೈತೆ ಅಂತ ಕೇಳ್ಬೋದು ಅವನು. 12 ವರ್ಷ, 15 ವರ್ಷದಿಂದ ಹೋರಾಡಿ ನನಗೆ ಕೇಸ್ಗಳು ಹಾಕಿ ಕೇಸಿಗೆ ತಿರುಗ್ತಾ ಇದ್ದೀನಿ, ನೀನು ಯಾವನಲ್ಲಿ ಹೋಗಕ್ಕೆ ಅಂತ ಕೇಳೋಕೆ ಅಧಿಕಾರ ಇವ್ನು ಏನೈತೆ? ಇವನು ಏನೈತೆ? ಇವನು ಇದು ನಾಲ್ಕು ಊರ್ದು ಸರ್, ನಾಲ್ಕು ಊರು ಸರ್ವೆ ನಂಬರ್ ಅದು. ಇದು ತಿರುಮಲಾಪುರ ಸರ್ವೆ ನಂಬರು, ದೊಡ್ಡಬುರಿಕಲ್ ಸರ್ವೆ ನಂಬರು ಪೀಣ್ಯಕ್ಕೆ ಬರ್ತದೆ. ಇವ್ನಿಗೆ ಬರಲ್ಲ ಅದು. ಇವ್ನು ನನ್ನ ಯಾಕೆ ಕರ್ಸಿ ಅವ್ರಿಗೆ ಕೇಳ್ದ, ಯಾವ ಊರ್ದು ಏನೋ ನಂಬರು ಇಲ್ಲಿ ಯಾವುದು ಅಂತ ಕೇಳ್ದೇನೆ. ಇವ್ನು ಕರ್ಸ್ಬಂದು ತಿರುಮಲಾಪುರದ ಸರ್ವೆ ನಂಬರು, ದೊಡ್ಡಬೀರಿಕಲ್ಲು ತಿರುಮಲಾಪುರ ಎಲ್ಲಿ ಹೋಗ್ತದೆ? ಪೀಣ್ಯಕ್ಕೆ ಹೋಗ್ತದೆ. ಇವ್ನು ಕರೆದು ಕೇಳೋ ರೂಲ್ಸ್ ಇಲ್ಲ ನನ್ನ. ಇವ್ನು ಕರ್ಸಿ ನನ್ಗೆ ಅವಮಾನ ಮಾಡಿ ಇಲ್ಲದ ಮಾತಲ್ಲ ಅಂದು ಚಪ್ ಎಕ್ಕಡದಾಗೆ ಎಕ್ಕಡದಾಗೆ ಎಕ್ಕಡ ತಿನ್ನೋ ನೀನು ಅಂತ ಕೇಳ್ತಾನೆ. ಕಾನ್ಸ್ಟೇಬಲ್ ಅವನು ಹೇಳ್ತಾನೆ, ನೀನು ಏ ಏನ್ ದುರಹಂಕಾರ ಮತ್ತೆ ಏ ನಿನ್ನ ಏನು ನಿನ್ನ ಇಂಥವ ತೆಗಿತೇನೆ, ಎಷ್ಟೋ ತಪ್ಪ ಮಾತಾಡ್ತಿಲ್ಲ ಅಂತ ಕೇಳ್ತಾನೆ. ಅವನೊಬ್ಬ ಕಳ್ಳ, ಇನ್ಸ್ಪೆಕ್ಟರ್ಗೆಲ್ಲ ಇದು ಮಾಡ್ಕೊಂಡು ಕಳ್ಳ ಅವನು. ಹಿಂದೆ ಸಸ್ಪೆಂಡ್ ಆಗಿತ್ತು ಅವನಿಗೆ. ಅವನು ನನ್ನ ಮೇಲೆ ಏನಲ್ಲೇ, ನನ್ನ ವಯಸ್ಸೇನು ಅವನ ವಯಸ್ಸೇನು?
ನನ್ಗೆ 75 ವರ್ಷ, ನನ್ನ ಮೊಮ್ಮಗ ಇದ್ದಂಗೆ ನಾನು. ಏನಲ್ಲೇ ನಿನ್ನ ಹಿಂಗವೆಲ್ಲ ಬಿಸ್ತೀನಿಂದ ತಾಕತ್ತಿದ್ರೆ ಬಿಸ್ಲಿ ಅವನು. ಜಿಂದಾಲ್ದವ್ನು ಬಿಟ್ಟು ನಾನು ಎಲ್ಲೇ ಆಗಲಿ, ಪೀಣ್ಯ ಆಗಲಿ, ಮಾನ್ಯತೆಯಲ್ಲಿ ಯಾವ್ದು ಬೇರೆ ಕೇಸ್ಗಳು ಹಾಕ್ಲಿ. ಜಿಂದಾಲ್ನವ್ರು ಕೊಟ್ಟವ್ರು 28 ಕೊಡ್ತಾರೆ. ಅವಾಗ ಬೇಡ, ನಾನು 100 ಹಾಕು, ಕೆದರಲ್ಲ ನಾನು. ನೀನು ಅವೆಲ್ಲ ಬಿಸ್ತೀನಿ ನಾನು. ಏನದು ಬಿಸ್ಲಿ ಈಗ? ಅವನಂತೂ ಅವನು ಸಸ್ಪೆಂಡ್ ಮಾಡಲೇಬೇಕು. ಸಬ್ ಸರ್ಕಲ್ ಇನ್ಸ್ಪೆಕ್ಟರ್ನು ಅವನು ಕೃಷ್ಣಮೂರ್ತಿ ಅಂತ, ಅವರಿಬ್ಬರು ಸಸ್ಪೆಂಡ್ ಮಾಡಲೇಬೇಕು. ದುರಹಂಕಾರ ಮಾತಾಡೋನಿ.